ನೀವು ನಿಮ್ಮ ನೆಗೆಟಿವ್ ಆಲೋಚನೆಯನ್ನ ಒಂದು ಪೇಪರ್ ಮೇಲೆ ಬರೆದು ಅದನ್ನು ಸುಟ್ಟರೆ ಅಥವಾ ಹರಿದಾಕಿದ್ರೆ, ರಿಲೀಸ್ ಮಾಡಿದ್ರೆ ಹೆಚ್ಚು ನಿರಾಳ ಅನ್ಸುತ್ತೆ ಅಂತ ಹೇಳ್ತಾರೆ. ತುಂಬ ಜನ ಹೇಳ್ತಾರೆ, ಮೇಡಮ್ ನನಗೆ ದಿನದಲ್ಲಿ ಇವಾಗೇನೋ ಬರದೇ ಸರಿ, ಮತ್ತೆ ಮತ್ತೆ ಅದು ಫ್ಲ್ಯಾಶ್ ಆದರೆ ಏನು ಮಾಡೋದು ಅಂತ. ನಮಗೆ ಯಾವುದೇ ರೀತಿಯ ನೆಗೆಟಿವ್ ಥಾಟ್ಸ್ ಬರಲಿ, ಈ ಥಾಟ್ಸನ್ನು ನಿಮ್ಮ ಬ್ರೇನ್ ಪ್ರೊಡ್ಯೂಸ್ ಮಾಡ್ತಾ ಇದೆ, ಜನ್ರೇಟ್ ಮಾಡ್ತಾ ಇದೆ ಅಂದರೆ ಅದರ ಹಿಂದೆ ಏನಿದೆ ಅನ್ನೋದನ್ನು ನಿಮ್ಮ ಕೈಲಾದಷ್ಟು ಸ್ವಲ್ಪ ಮಟ್ಟಿಗೆ ಅಟ್ಲೀಸ್ಟ್ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು. ನಿಮ್ಮ ಒಳಗಡೆ ಯಾವುದ್ರ ಮೇಲೂ ಅವಲಂಬಿತ ಆಗದೇ ಇರುವಂಥ ನಿರಾಳತೆಯನ್ನು, ಈಗ ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಕೂತಿದ್ದೀನಿ, ಇಲ್ಲಿ ನನಗೆ ಖುಷಿ ಪಡೋಕ್ಕೆ ಯಾವುದೋ ಒಂದು ಪ್ರೀ ಕಂಡೀಷನ್ ಬೇಡ ಅಲ್ವಾ? I just have to surrender, just being in that moment. ಅದನ್ನು ಅನುಭವಿಸ್ತಾ ಹೋದರೆ ಆಟೋಮ್ಯಾಟಿಕಲಿ ನಿಮ್ಮ ಬ್ರೈನ್ ಹೀಲ್ ಆಗುತ್ತೆ. ಪಾಸಿಟಿವ್ ಥಾಟ್ಸನ್ನು ಹೇಗೆ ಹತ್ರ ಮಾಡ್ಕೊಳ್ಳೋದು, ನೆಗೆಟಿವ್ ಥಾಟ್ಸನ್ನು ದೂರ ಹೇಗೆ ಮಾಡೋದು, ಇದ್ರ ಬಗ್ಗೆ ಎಷ್ಟು ತಿಳ್ಕೊಂಡ್ರೂ ಸಾಕಾಗಲ್ಲ ಅನ್ಸುತ್ತೆ ಅಲ್ವಾ? ಯಾಕಂದರೆ ನಮ್ಮ ಜೀವನದಲ್ಲಿ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ರೀತಿ ನಕಾರಾತ್ಮಕ ಆಲೋಚನೆಗಳು ಬಂದು ವಿಪರೀತವಾಗಿ ಹಿಂಸೆ ಕೊಡ್ತಾ ಇರುತ್ತೆ. ಇವತ್ತು ನಾನು ನಿಮಗೆ ಒಂದು researched based extremely effective technique ಹೇಳ್ಕೊಡ್ತೀನಿ ನಿಮ್ಮ ನೆಗೆಟಿವ್ ಥಾಟ್ಸ್ಗಳಿಂದ ಮುಕ್ತಿ ಪಡೆಯೋಕೆ. ಬಟ್ ಅದಕ್ಕಿಂತ ಮುಂಚೆ ನಾವೊಂದು ಇಂಪಾರ್ಟೆಂಟ್ ವಿಷಯವನ್ನು ಅರ್ಥ ಮಾಡ್ಕೊಳ್ಬೇಕು. ನಮಗೆ ಯಾವುದೇ ರೀತಿಯ ನೆಗೆಟಿವ್ ಥಾಟ್ಸ್ ಬರಲಿ, ಅದು ನಾನು ಸತ್ತೋಗ್ತೀನೇನೋ ಭಯ ಇರಬಹುದು, ನಾನು ಫೇಲ್ ಆಗ್ತೀನೇನೋ ಆತಂಕ ಇರಬಹುದು, ಅಥವಾ ಇವ್ರು ನಂಗೇನೋ ಮಾಡಿಬಿಡ್ತಾರೇನೋ ಭಯ ಇರಬಹುದು, ಅಥವಾ ಬೇರೆ ಬೇರೆ ಥರದ ಹಿಂಸೆ ಕೊಡುವಂಥ ಆಲೋಚನೆಗಳಿರಬಹುದು, ಅಥವಾ ನನ್ನ ಬಗ್ಗೆ ನನಗೆ ವಿಪರೀತವಾಗಿ ಅಸಹ್ಯ ಮೂಡಿಸುವಂತಹ ಯಾವುದೋ ಒಂದು ರೀತಿಯ ಕಸಿವಿಸಿಯ ಆಲೋಚನೆ ಇರಬಹುದು. ಈ ಥಾಟ್ಸನ್ನು ನಿಮ್ಮ ಬ್ರೇನ್ ಪ್ರೊಡ್ಯೂಸ್ ಮಾಡ್ತಾ ಇದೆ, ಜನ್ರೇಟ್ ಮಾಡ್ತಾ ಇದೆ ಅಂದರೆ ಅದರ ಹಿಂದೆ ಏನಿದೆ ಅನ್ನೋದನ್ನು ನಿಮ್ಮ ಕೈಲಾದಷ್ಟು ಸ್ವಲ್ಪ ಮಟ್ಟಿಗೆ ಅಟ್ಲೀಸ್ಟ್ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು. ಅಫ್ಕೋರ್ಸ್ ಅದರಿಂದ ಒಂದು ದೊಡ್ಡ ಸೈನ್ಸ್ ಇದೆ ಅಂತ ಅಂದ್ಕೊಂಡ್ರೂ ಅಷ್ಟೊಂದು ಕಾಂಪ್ಲಿಕೇಟ್ ಮಾಡ್ಕೊಳ್ಳೋದು ಬೇಕಾಗಿಲ್ಲ ನೀವು ಅದನ್ನು ನಿಯಂತ್ರಣ ತಗೊಳ್ಳೋಕೆ. ಯಾಕೆಂದರೆ ನಿಮ್ಮ ಮೆದುಳು ನನಗೆ ಇಷ್ಟ ಇಲ್ಲ, ನನಗೆ ಗೊತ್ತಿದೆ, ನನಗಿದು ಬೇಡ ಅಂತ ಅಂದರೂ ಬರ್ತಾ ಇದೆ ಅನ್ನೋ ಥಾಟ್ಸನ್ನು ಕ್ರಿಯೇಟ್ ಮಾಡ್ತಾ ಇದೆ ಅಂದರೆ ಅದ್ರ ಹಿಂದೆ ಒಂದಷ್ಟು ಅಸಮಾಧಾನಕರ ಫೀಲಿಂಗ್ಸ್, ಭಾವನೆಗಳು ಜನ್ರೇಟ್ ಆಗಿತ್ತು ಅಥವಾ ಆಗ್ತಾ ಇದೆ ಅನ್ನೋದನ್ನು ನಾವು ಕಂಪ್ಲೀಟ್ಲಿ ಇಗ್ನೋರ್ ಮಾಡಿಬಿಡ್ತೀವಿ. ಫಾರ್ ಎಕ್ಸಾಂಪಲ್, ನಾನು ಈ ಒಂದಷ್ಟು ಉದಾಹರಣೆಯನ್ನು ಕೊಟ್ಟನಲ್ಲ, ಅದರ ಹಿಂದೆ ನಿಮಗೆ ಬೇಜಾರು, ಕೊರಗು, ಅಸಮಾಧಾನ, ಅತೃಪ್ತಿ ಅಥವಾ ಯಾವುದೋ ರೀತಿಯ ಬೇರೆ ದುಃಖ, ಕೋಪ ಇತ್ಯಾದಿ ಭಾವನೆಗಳು ದೀರ್ಘಕಾಲಿಕವಾಗಿ ನಿಮ್ಮ ಒಳಗಡೆ ಅನುಭವದ ರೀತಿಯೋ, ಪರಿಸ್ಥಿತಿಯ ರೀತಿಯೋ, ಅಥವಾ ನೀವು ಜೀವನವನ್ನು ನೋಡುವ ದೃಷ್ಟಿಕೋನದ ರೀತಿಯೋ ನಿಮಗೆ ಮತ್ತೆ ಮತ್ತೆ ಅದು ಎಕ್ಸ್ಪೀರಿಯನ್ಸ್ ಆಗಿ ಅದೀಗ ಮೆದುಳಲ್ಲಿ ಒಂದಷ್ಟು ಬೇರೆ ಕ್ರಿಯೆಗಳು ನಡೆದು, ಅದನ್ನು ನಾನು ಕಟ್ ಶಾರ್ಟ್ ಮಾಡಿ ಹೇಳ್ತಾ ಇದ್ದೀನಿ, ನೆಗೆಟಿವ್ ಥಾಟ್ಸ್ ಆಗಿ ಪ್ರೊಡ್ಯೂಸ್ ಆಗ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಬೇಕು.
ಅದನ್ನೇ ನಾವು ಅದರ್ ವೇ ನೋಡಿದ್ರೆ, ಅಂದರೆ ಪಾಸಿಟಿವ್ ಥಾಟ್ಸ್ ಬರುತ್ತೆ. ವಾವ್, ಎಷ್ಟು ಚೆನ್ನಾಗಿದೆ, I love myself, ಓ ಅವ್ರಿಗೆ ಧನ್ಯವಾದವನ್ನು ಸಲ್ಲಿಸಬೇಕು, ಎಲ್ಲ ನನ್ನ ಪರವಾಗಿ ನಡೀತಾ ಇದೆ, ಬ್ರಹ್ಮಾಂಡ ನನಗೆ ಸಹಾಯ ಮಾಡ್ತಾ ಇದೆ, ಎಲ್ಲ ಒಳ್ಳೆಯದೇ ಆಗುತ್ತೆ, ಆಲ್ is well ಇತ್ಯಾದಿ ಇತ್ಯಾದಿ. ಅಂದರೆ ಧನಾತ್ಮಕ ಆಲೋಚನೆ ಅಂದರೆ ಸಮಾಧಾನ ಕೊಡುವಂಥ ಯಾವುದೇ ಒಂದು ವಿಚಾರ ಇರಬಹುದು. ಅದು ಜನ್ರೇಟ್ ಮಾಡ್ತಾ ಇದ್ದರ ಹಿಂದೆ ಆ್ಯಕ್ಚುಲಿ ಇದನ್ನು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಈಸಿ. ನಿಮ್ಮ ಮನಸ್ಥಿತಿ ಪ್ರಮುಖವಾಗಿ ನಿಮ್ಮ ಭಾವನೆಗಳು, ನಿಮ್ಮ ಫೀಲಿಂಗ್ಗಳು ಯಾವ ರೀತಿ ನಿಮ್ಮ ಸುತ್ತಮುತ್ತ ಇತ್ತು, ಸುತ್ತಮುತ್ತ ಕೇಳೋಕೆ ಸಿಗ್ತಾ ಇತ್ತು, ಯಾವುದನ್ನು ಅಬ್ಸರ್ವ್ ಮಾಡ್ಕೊಂಡ್ರಿ, ಯಾವುದನ್ನು ಎಸ್ಟಾಬ್ಲಿಷ್ ಮಾಡ್ತಿದ್ದೀರಾ ಅಥವಾ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀರಾ ಅಂತ ನೋಡಿದ್ರೆ ಪ್ರೀತಿ, ಶಾಂತಿ, ಸೌಹಾರ್ದತೆ, ನೆಮ್ಮದಿ, ಕೃತಜ್ಞತಾ ಮನೋಭಾವನೆ ಅಲ್ವಾ, ಅಥವಾ ಶರಣಾಗತಿ, ಈ ರೀತಿ ನಿಷ್ಕಲ್ಮಶವಾದ ಕರುಣೆ, ಮಮತೆಯ ಪ್ರೀತಿ ಮತ್ತು ಸೌಹಾರ್ದತೆಯ ಭಾವನೆಗಳನ್ನ ಅನುಭವಿಸ್ತಾ ಇರ್ತೀವಿ. ಇನ್ಫ್ಯಾಕ್ಟ್ ನನ್ನ ಹತ್ರ ಬರೋ ತುಂಬ ಜನ ಥೆರಪಿ ಕ್ಲೈಂಟ್ಸ್ ಹೇಳ್ತಿರ್ತಾರೆ, ಅಯ್ಯೋ ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಮೇಡಮ್ ಸಿಕ್ಕಾಪಟ್ಟೆ ನೆಗೆಟಿವ್ ಥಾಟ್ಸ್ ಬರೋದು, ಅದೇ ಊರಿಗೆ ಹೊಟ್ಟೋಗ್ಬಿಟ್ರೆ ಒಂದು ಹದಿನೈದು ದಿನ ಏನು ಇರೋದೇ ಇಲ್ಲ ಅಲ್ಲಿ ಅಮ್ಮನ ಜೊತೆಲಿದ್ದಾಗ ಅಥವಾ ಪ್ರಾಣಿ ಪಕ್ಷಿಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ ಅಂತ ಹೇಳ್ತಾರೆ. ನಿಮಗೂ ಅನುಭವಕ್ಕೆ ಬಂದಿರಬಹುದು. ಅದಕ್ಕೆ ಎಷ್ಟೋ ಸತಿ ಫ್ರಸ್ಟ್ರೇಟ್ ಆದಾಗ ವೈದ್ಯರು ಹೇಳ್ತಾರೆ, ಒಂದು ಟ್ರಾವೆಲ್ ಬ್ರೇಕ್ ತಗೊಳ್ರಿ, ಎಲ್ಲಾದರೂ ಹೋಗಿ ಅಂತಾನೂ ಹೇಳ್ತಾ ಇರ್ತಾರೆ ಅಲ್ವಾ? ಎಸ್, ಸೊ ನಿಮ್ಗೆ ಇವಾಗ ಅರ್ಥ ಆಗಿರಬಹುದು. ಒಂದು ಆಲೋಚನೆ, whether it is positive or negative, whether it is continuous or not, ಅಂದರೆ ತುಂಬ ಹಿಂಸೆ ಕೊಡ್ತಾ ಇದ್ರು ಕೊಡದೇ ಇದ್ರು, ಅದರ ಹಿಂದಿನ ಭಾವನೆಗಳು ಎಷ್ಟು ಡೀಪಾಗಿ ನಿಮಗೆ ಎಕ್ಸ್ಪೀರಿಯನ್ಸ್ಗೆ ಸಿಗ್ತಾ ಇತ್ತು ಅಥವಾ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀರಿ ಅನ್ನೋದನ್ನ ಸ್ವಲ್ಪ ನೀವು ಅರ್ಥ ಮಾಡ್ಕೊಂಡು ಅದರ ಲಿಸ್ಟನ್ನ ಹಾಕೋಕ್ಕೆ ಶುರು ಮಾಡಿದ್ರೆ, ಅದ್ರ ಮೇಲೆ ನೀವು ಇದರ್ ನೀವೇ ಅಥವಾ ಯಾವುದಾದ್ರೂ ಸಹಾಯದಿಂದ ವರ್ಕ್ ಮಾಡಿದ್ರೆ ಖಂಡಿತವಾಗಿಯೂ ನೀವು ಇದರಿಂದ ಮ್ಯಾಜಿಕಲಿ ಹೊರಗಡೆ ಬರಬಹುದು. ಇನ್ನು ನಾನು ಆಗಲೇ ಹೇಳಿದ್ನಲ್ಲ, ಒಂದು ಅತ್ಯಂತ ಎಫೆಕ್ಟಿವ್ ರಿಸರ್ಚ್ ಬೇಸ್ಡ್ ಟೆಕ್ನಿಕ್ ಹೇಳ್ಕೊಡ್ತೀನಿ ಅಂತ, ಅದನ್ನು ನಾನು ನಿಮ್ಮ ಹತ್ರ ಇವಾಗ ಶೇರ್ ಮಾಡ್ಕೊಳ್ತೀನಿ. ನಗೋಯಾ ಯೂನಿವರ್ಸಿಟಿ ಟ್ವೆಂಟಿ ಟ್ವೆಂಟಿ ಫೋರ್ನ ಒಂದು ರಿಸರ್ಚ್ ಹೇಳುತ್ತೆ, ನೀವು ನಿಮ್ಮ ನೆಗೆಟಿವ್ ಆಲೋಚನೆಯನ್ನ ಒಂದು ಪೇಪರ್ ಮೇಲೆ ಬರೆದು, ಅಂದರೆ ಅದು ಏನು ಬೇಕಾದ್ರೂ ಆಗಿರ್ಬೋದು, ಜಸ್ಟ್ ಆ್ಯಂಗರು ಅಥವಾ ನೆಗೆಟಿವ್ ಥಾಟ್ಸ್ದು ಆ ಡಿಸ್ಕ್ರಿಪ್ಷನ್ ಒಂದೆರಡು ಸಾಲುಗಳಲ್ಲಿ ಈ ಥರ ನೆಗೆಟಿವ್ ಥಾಟ್, ಆ ಥರ ನೆಗೆಟಿವ್ ಥಾಟ್ ಅಂತ ಅದನ್ನು ಬರೆದು, ಕತೆ ಥರ ಅಲ್ಲ, ನೀವು ಕ್ಲಿಯರ್ ಆಗಿ ಈ ಥರ ನೆಗೆಟಿವ್ ಥಾಟ್ ಬರ್ತಾ ಇದೆ, ಫಾರ್ ಎಕ್ಸಾಂಪಲ್ ನಾನು ಸತ್ತೋಗ್ಬಿಡ್ತೀನೇನೋ, ಅಥವಾ ನಂಗೆ ಕೆಲಸ ಹೊಟ್ಟೋಗುತ್ತೇನೋ, ಅಥವಾ ನಂಗೇನೋ ತೊಂದರೆ ಆಗುತ್ತೇನೋ ಇತ್ಯಾದಿ, ಅಥವಾ ನೀವೇನೋ ತಪ್ಪು ಮಾಡ್ತಾ ಇದ್ರೆ ಅದಕ್ಕೆ ಅವಮಾನ ಆಗುತ್ತೇನೋ, what ever it is, ಅದನ್ನು ಬರೆದು ಸೆಕೆಂಡ್ ಇಂಪಾರ್ಟೆಂಟ್ ಸ್ಟೆಪ್ ಅದನ್ನು ಡಿಸ್ಕಾರ್ಡ್ ಮಾಡಿದ್ರೆ, ಅಂದರೆ ಅದನ್ನು ಸುಟ್ಟರೆ ಅಥವಾ ಹರಿದಾಕಿದ್ರೆ ಅಥವಾ ಹೋಯ್ತು ಇದು ಬೇಡ ನನಗೆ ಅಂತ ಬಿಸಾಕಿದ್ರೆ, let go ಮಾಡಿದ್ರೆ, ರಿಲೀಸ್ ಮಾಡಿದ್ರೆ ಆಗ ನಿಮ್ಮಿಂದ ಆ ನೆಗೆಟಿವ್ ಆಲೋಚನೆಗಳು ಸುಲಭವಾಗಿ ಬೇರ್ಪಡೆ ಆಗುವಂಥ ಟ್ರೈನಿಂಗ್ ಮೈಂಡಿಗೆ ಹೋಗಿ ಹೆಚ್ಚು ನಿರಾಳ ಅನ್ಸುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಅವರು ಎರಡು ಗ್ರೂಪ್ ಆಗಿ ಇದನ್ನು ಮಾಡ್ತಾರೆ. ಒಂದು ಗ್ರೂಪ್ ಅವರು ಬರೆದು ತನ್ನ ಹತ್ರನೇ ಇಟ್ಕೊಳ್ತಾರಂತೆ ಆ ನೆಗೆಟಿವ್ ಆಲೋಚನೆಯನ್ನ. ಇನ್ನೊಂದು ಗ್ರೂಪ್ ಅವರು ಅದನ್ನು ರಿಲೀಸ್ ಮಾಡ್ತಾರೆ. ಯಾರು ಅದನ್ನ ತನ್ನ ಜೊತೆಯಲ್ಲೇ ಇಟ್ಕೊಳ್ತಾರೋ ಅವ್ರಿಗೂ ರಿಸಲ್ಟ್ಸ್ ಬರುತ್ತೆ. ಆದ್ರೆ ಯಾರು ಅದನ್ನ ಬಿಸಾಕಿದ್ರು ಅಥವಾ ಟೇರ್ ಮಾಡಿದ್ರು ಅಥವಾ ಬರ್ನ್ ಮಾಡಿದ್ರು, ರಿಲೀಸ್ ಮಾಡಿದ್ರು ಅವ್ರಿಗಿಂತ ಸ್ವಲ್ಪ ಕಮ್ಮಿ ಅಂತ ಹೇಳ್ತಾರೆ. ಅಫ್ಕೋರ್ಸ್ ಇದು ಮತ್ತೆ ಮೈಂಡ್ದೇ ಗೇಮು. ನೀವು ಮನಸ್ಸಿನಿಂದ ಅದನ್ನು ಡ್ರಾಪ್ ಮಾಡಿದ್ರೆ ಮತ್ತೆ ಆ ಆ್ಯಕ್ಷನ್ನ ನೀವು ಫ್ಯೂರಿ ಫ್ಯೂರಿಯಸ್ ಆಗಿ ಮಾಡೋದೇನು ಬೇಡ. ಆದರೆ ಅಫ್ಕೋರ್ಸ್ ನಾವು ಮೈಂಡನ್ನೇ ಇಲ್ಲಿ ಹ್ಯಾಂಡಲ್ ಮಾಡ್ತಾ ಇರೋದನ್ನ ಮೈಂಡಿಗೆ ಕ್ಲಾರಿಟಿ ಕೊಡೋ ಥರದ್ದು ಒಂದು ಆ್ಯಕ್ಷನ್ ಮಾಡೋದು ಖಂಡಿತ ಆಬ್ವಿಯಸ್ಲಿ ಒಳ್ಳೆ ರಿಸಲ್ಟ್ಸ್ನ ಕೊಡುತ್ತೆ. ಸೊ ಈ ಯೂನಿವರ್ಸಿಟಿ ಮೂಲಕ ರಿಸರ್ಚ್ ಆಗಿರುವಂಥ ಮೆಥಡ್ನ ಖಂಡಿತ ನೀವು ಕೂಡ, ನಾನು ಕಳೆದ ಸಂಚಿಕೆಯಲ್ಲಿ ವಿಸ್ತಾರವಾಗಿ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ನಿಮಗೆ ಗೊತ್ತಿರಬಹುದು, ಜರ್ನಲಿಂಗ್ ಬಗ್ಗೆನೆ. ಸೊ ಇಲ್ಲಿ ಒಂದು ಪೇಪರಲ್ಲಿ ಬರೆದು ಅದನ್ನು ರಿಲೀಸ್ ಮಾಡೋದ್ರ ಬಗ್ಗೆ ಅವರು ಹೇಳ್ತಾರೆ. ಅದನ್ನು ನೀವು ಕೂಡ ಖಂಡಿತ ಟ್ರೈ ಮಾಡಬಹುದು. ಇನ್ನು ತುಂಬ ಜನ ಹೇಳ್ತಾರೆ, ಮೇಡಮ್ ನನಗೆ ದಿನದಲ್ಲಿ ಇವಾಗೇನೋ ಬರದೇ ಸರಿ, ಮತ್ತೆ ಮತ್ತೆ ಅದು ಫ್ಲ್ಯಾಶ್ ಆದರೆ ಏನು ಮಾಡೋದು ಅಂತ. ತುಂಬ ಜನಕ್ಕೆ ಈ ಸಮಸ್ಯೆ ಇರುತ್ತೆ ಅಲ್ವಾ? ಎಸ್, ಅದಕ್ಕೂ ರೆಮಿಡಿ ಇದೆ. ನಾವು ಇದಕ್ಕೆ ಥಾಟ್ ಬಾಕ್ಸ್ ರಿಲೀಸ್ ಅಂತ ಹೇಳ್ತೀವಿ. ಅಂದರೆ ನೀವು ಒಂದು ಥಾಟ್ ಬಾಕ್ಸನ್ನು ಮನಸ್ಸಿನಲ್ಲಿ ಒಂದು ಬಾಕ್ಸ್ ಇದೆ, ಆಲೋಚನೆಯ ಬಾಕ್ಸ್ ಇದೆ, ನನಗೆ ಯಾವಾಗ ಯಾವಾಗ ಈ ಥರದ ನೆಗೆಟಿವ್ ಥಾಟ್ಸ್ ಬರುತ್ತೋ ಆವಾಗಲೆಲ್ಲ ನಾನು ಈ ಥಾಟನ್ನು ಆ ಬಾಕ್ಸ್ಗೆ ಹಾಕ್ತೀನಿ. ಅಂದರೆ ಆ ಟೈಮಲ್ಲಿ ಈಗ ಫಾರ್ ಎಕ್ಸಾಂಪಲ್ ನೀವು ಆಫೀಸಲ್ಲಿ ಲಂಚ್ ಮಾಡ್ತಾ ಇರ್ತೀರಾ, ಯಾವುದೋ ನೆಗೆಟಿವ್ ಥಾಟ್ ಬಂತಪ್ಪ, ನೀವು ಕೂತ್ಕೊಂಡು ಡೀಪಾಗಿ ಈ ಥರ ಥಾಟ್ ಬಂತು, ಇದನ್ನು ಹೇಗೆ ರಿಲೀಸ್ ಮಾಡಲಿ, ಇದು ನಿಜಾನ, ಅಯ್ಯೋ ಹೀಗಾಗೋದ್ರೆ ಅಂತ ಅದ್ರ ಮೇಲೆ ದೀರ್ಘಕಾಲಿಕ ಆಲೋಚನೆಯನ್ನು ಮಾಡಿದೆ, ಕಾಂಟಂಪ್ಲೇಟ್ ಮಾಡಿದೆ, ಓಕೆ ಈಗ ಸದ್ಯಕ್ಕೆ ನಾನು ಅದನ್ನು ಥಾಟ್ ಬಾಕ್ಸಿಗೆ ಹಾಕ್ತಾ ಇದ್ದೀನಿ, ಆಮೇಲೆ ನೋಡ್ಕೊಳ್ತೀನಿ ನಾನು ಇದನ್ನು ಅಂತ ಆ ಒಂದು ರಿಲೀಸನ್ನು ಮಾಡೋದು, ಮಾನಸಿಕವಾಗಿ ಒಂದು ಬಾಕ್ಸ್ ಕಲ್ಪನೆ ಮಾಡ್ಕೊಳ್ಳೋದು. ಈಗ ನಾವು ಥಾಟ್ ಕ್ಲೌಡ್ನ ಕಾರ್ಟೂನೆಲ್ಲ ನೋಡ್ತೀವಲ್ಲ ಆ ಥರ. ಆಮೇಲೆ ನೀವು ಅವತ್ತು ಸಂಜೆನೋ ನಾಳೆ ಬೆಳಗ್ಗೆನೋ ನಿಮಗೆ ಫ್ರೀ ಟೈಮ್ ಇದ್ದಾಗ ಧ್ಯಾನದ ಸಮಯದಲ್ಲಿ ಆ ಥಾಟ್ ಬಾಕ್ಸನ್ನು ಓಪನ್ ಮಾಡ್ತಾ ಇದ್ದೀನಿ, ಅದರಲ್ಲಿ ಏನೇನು ನೆಗೆಟಿವ್ ಥಾಟ್ಸ್ ನನಗೆ ಭಾಸ ಆಯಿತು, ಅನುಭವಕ್ಕೆ ಬಂತು ಅಥವಾ ಮೈಂಡಿಗೆ ಫ್ಲ್ಯಾಶ್ ಆಯಿತು, ಅದನ್ನು ನಾನೀಗ ಬರೀತಾ ಇದ್ದೀನಿ. ಮತ್ತು ಹಾಗೆ ಆ ರಿಲೀಸ್ ಮೆಥಡ್ ನಾನು ಏನು ಹೇಳಿದೆ ಯೂನಿವರ್ಸಿಟಿ ರಿಸರ್ಚ್ ಪ್ರಕಾರ, ಅದನ್ನು ಮತ್ತೆ ಹರಿದು ಅಥವಾ ಡಿಸ್ಕಾರ್ಡ್ ಮಾಡಿ ಅಥವಾ ಕ್ರಂಬಲ್ ಮಾಡಿ, ಅಂದರೆ ಅದನ್ನು ಇದು ಮಾಡಿ ಹೊಸ್ಕಿ ಬಿಸಾಕ್ಬಿಡೋದು. ಈ ಥರ ಮಾಡೋದ್ರಿಂದ ಇಡೀ ದಿನ ನಮಗೆ ಅದರಲ್ಲಿ ಗಂಟೆಗಟ್ಟಲೆ ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಹಿಂಸೆ ಪಡೋದಕ್ಕಿಂತ ಕೆಲವೇ ನಿಮಿಷಗಳಲ್ಲಿ ಎಫೆಕ್ಟಿವ್ ಆದ ರೆಮಿಡಿಯನ್ನು ಪಡ್ಕೊಳ್ಬೋದಾಗಿದೆ. ವೆಲ್, ಮೊದಲನೇ ಭಾಗದಲ್ಲಿ ನಾನು ಥಾಟಿಂದ ಒಂದು ಫೀಲಿಂಗ್ ಇದೆ ಅಂತ ಹೇಳದ್ನಲ್ಲ, ಅದ್ರ ಬಗ್ಗೆ ದಯವಿಟ್ಟು ಗಮನ ಕೊಡಿ. ಹೆಚ್ಚು ಹೆಚ್ಚು ನಿರಾಳವಾದ ಭಕ್ತಿ, ಪ್ರೀತಿ, ಸಹಾನುಭೂತಿ, ಕ್ಷಮೆ, ಮಮತೆ ಮತ್ತು ನಿಮ್ಮ ಒಳಗಡೆ ಯಾವುದ್ರ ಮೇಲೂ ಅವಲಂಬಿತ ಆಗದೇ ಇರುವಂಥ ನಿರಾಳತೆಯನ್ನ. ಈಗ ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಕೂತಿದ್ದೀನಿ, ಇಲ್ಲಿ ನನಗೆ ಖುಷಿ ಪಡೋಕೆ ಯಾವುದೋ ಒಂದು ಪ್ರೀ ಕಂಡೀಷನ್ ಬೇಡ ಅಲ್ವಾ? I just have to surrender. ಆ ಥರದ್ದೊಂದು ಯಾವುದೇ ಒಂದು ಕ್ಲಾಸ್ ಇಲ್ಲದೆ just being in that moment ಅದನ್ನು ಅನುಭವಿಸ್ತಾ ಹೋದರೆ ಆಟೋಮ್ಯಾಟಿಕಲಿ ನಿಮ್ಮ ಬ್ರೈನ್ ಹೀಲ್ ಆಗುತ್ತೆ. ಆ್ಯಂಡ್ ಆ ಸಮಾಧಾನಕರ ಸ್ಥಿತಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಥಾಟ್ಸ್ ಬಂದೇ ಬರುತ್ತೆ, ಹೌದಲ್ವಾ? ಈಗ ಯಾರೋ ಒಬ್ರು ಸಾಧು ಸಂತರು ಅವ್ರನ್ನ ಮಾತಾಡಿಸದೆ ಅವ್ರು ಯಾವ ಥರ ಮಾತಾಡ್ತಾರೆ ಅನ್ನೋದು ನಮ್ಗೆ ಆಲ್ರೆಡಿ ಅವರ ಹಾವಭಾವದಿಂದ ಗೊತ್ತಾಗುತ್ತೆ. ಒಳ್ಳೊಳ್ಳೆ ಮಾತಾಡ್ತಾರೆ, ಗೈಡೆನ್ಸ್ ಕೊಡ್ಬೋದು, ಬಾ ಮಾತಾಡ್ಸೋಣ ಅಂತ ಅನ್ಸುತ್ತೆ. ಅದೇ ಥರನೇ ಯಾವಾಗ ನಿಮ್ಮ ಬ್ರೈನ್ ಈ ಥರದ ಫೀಲಿಂಗ್ ಜೊತೆ ಹೀಲ್ ಆಗುತ್ತೋ, ಅದು ಪ್ರೆಸ್ ಆದ್ರೂ, ಅದು ಒತ್ತಡಕ್ಕೊಳಗಾದ್ರೂ ಅದು ರಿಲೀಸ್ ಮಾಡೋದು ಏನಾಗಲ್ಲ, ಸುಮ್ಮನೆ ಇರು, ಒಳ್ಳೇದೇ ಆಗತ್ತೆ ಇರು, ಇನ್ನೊಂದು ಸ್ವಲ್ಪ ತಾಳ್ಮೇಲಿರು, ಇರ್ಲಿ ಇದನ್ನ ಬಿಟ್ಟಾಕು ಅನ್ನೋ ಥರದ್ದೇ ಥಾಟ್ಸನ್ನು ರಿಲೀಸ್ ಮಾಡುತ್ತೆ. ಟ್ರೈ ಮಾಡ್ತೀರಾ ಅಲ್ವಾ? ಎಸ್. ನಿಮಗೆ ಈ ರಿಸರ್ಚ್ ಬಗ್ಗೆ ಏನು ಅನ್ನಿಸ್ತು? ನೀವು ಈ ಥರ ಯಾವ ಮೆಥಡ್ಸ್ನ ಅಡಾಪ್ಟ್ ಮಾಡ್ಕೊಳ್ತೀರಾ ನಕಾರಾತ್ಮಕ ಆಲೋಚನೆಯಿಂದ ಹೊರಗಡೆ ಬರೋಕ್ಕೆ? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಆಪ್ತರಲ್ಲೂ ಹಂಚ್ಕೊಳ್ಳಿ. ನೆಗೆಟಿವ್ ಆಲೋಚನೆ ಇಲ್ಲದೆ ಇರೋ ಮನುಷ್ಯರೇ ಇಲ್ಲ, ಸೊ ಎಲ್ರಿಗೂ ಹೆಲ್ಪ್ ಆಗುತ್ತೆ. ಏನಂತೀರಾ? ಮುಂದಿನ ಬಾರಿ ಇನ್ನೊಂದು ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.